ಈ ರೋಡು ಮಾಡಿಸ್ಬಿಟ್ರೆ ಅದು ಆಗುತ್ತೆ. ಇದೆಲ್ಲ ನಿಮ್ಮದು ಮತ್ತೆ ಇವರು ರೆಡ್ಡಣ್ಣ ಅವ್ರ ಕಡೆಯಿಂದ ಸ್ವಲ್ಪ ಅಗದು JCB ತಂದು ಸ್ವಂತವಾಗಿ ನಾವು ರೆಡಿ ಮಾಡಿರೋದು ಇದು.
కావాల్సినంత గుట్లు రాళ్ళు దెబ్బిడితే
ಇಷ್ಟು ಮಾತ್ರ.
ಇಷ್ಟು ಮಾತ್ರ. ಇದನ್ನ ನಂಗೆ ರಿಪೇರಿ ಮಾಡಿಕೊಟ್ಬಿಟ್ರೆ ತುಂಬ ಕಷ್ಟ ಆಗಿತ್ತಮ್ಮ. ನಾವು ಹೊಲಗಳೇ ಬಿಟ್ಟಾಕಿದ್ವಿ, ಬೋರ್ ಹಾಕೊಂಡು ಇವಾಗ ಇಲ್ಲಿ ಮಾಡ್ತಿಲ್ಲ, ಎಲ್ಲ ಬೀಡೈತೆ ಇಲ್ಲಿ. ನಮ್ಗೆ ಇದೊಂದು ಹೆಲ್ಪ್ ಮಾಡ್ಕೊಡಿ
నేను అడిగితే మీ అప్పని
ఇక్కడ తోటలో ట్రాక్టర్ కూడా వస్తాను మేడం. ఇప్పుడు మొన్న మొన్న మేము రెడీ అయ్యాక పోరాడు.
ನಿಮ್ಮ ಅಪ್ಪನ ಕೂಡ ಗೊತ್ತು, ಇವರೇ ಎಲ್ಲ ಅರ್ಜಿಗಳೆಲ್ಲ ಬರ್ಸ್ಕೊಂಡ್ಬಂದು ನಿಮ್ಮಪ್ಪ ಹೇಳಿದ್ರಲ್ಲಿ ಕೊಟ್ಟು ಮಾಡಿಸೋಣ, ತಗೊಂಬ ರೆಡಿ ಮಾಡಿ ಅಂತ. ಮತ್ತು ಮಂಡಲಲ್ಲಿ ನೋಡಿದ್ರೆ ಇದೆಯಂತೆ, ಬಟ್ ಇವ್ರು ನಮಗೆ ಸೇರತ್ತೆ, ನಮ್ಮ ಸರ್ವೆ ನಂಬರು.
అల్లు ఇవాగలు
ఈడ చూపించింది,
ಆಯ್ತಾ?
నమ్మదే ಎಲ್ಲಾను ಅಂತ ಹೇಳ್ತಾರೆ.
ಇಲ್ಲಿ ತನಕ ತೋರ್ಸವ್ರೆ.
ಈಗ ಮತ್ತೆ ಇದನ್ನೆಲ್ಲ JCB
ఇందరు చెరువుకు పోయి ఎక్కిಬಿಟ್ಟು గొడ్డు కాదప్ప మనిషి పోయే అవసరమా ఎంత ఉండే అప్పుడు మిషన్ వాళ్ళు అప్పుడు ఎంత ఉండేడా
ಅದು ಮಾಡಿದಾರಮ್ಮ, ಅವ್ರು ಅಲ್ಲಲ್ಲಿ ಕಟ್ಸಿದ್ದಾರೆ, ಇನ್ನು ಸ್ವಲ್ಪ ಬಾಕಿ ಇದೆ.
అంతా బాకీ పెట్టేయండాడు.
ಅಲ್ಲ,
ఇట్లా ఎట్లా గొడ్డు కాదు మనిషి పోయేది. ఈ పని చేసి పెట్టిండారు.
నేనంతా
ಕಾಲುವೆನಾ ಫುಲ್ ಎಲ್ಲ?
ಇದು ಕೆರೆಗೆ,
ఇంకా మేము
ಊರಿಂದ ಮರವ ಅಂತ ಇರೋದು ಸರ್ ಇದು.
ಕೆರೆ ಅದೇ, ಅದೇ ಕೆರೆ.
ಹಾಂ,
ನಮ್ಗೆ ರೋಡ್ ಬೇಕು, ನಮ್ಗಿದೇ ದಾರಿ. ಇಲ್ಲ ಇಲ್ಲ ಅಂದ್ರೆ ಈ ಕಡೆ ಬರೋಷ್ಟೇ ಇಲ್ಲ, ಆ ಥರ
ఫస్ట్ ఇట్లా పోతా ఉండే
ಅಲ್ಲಮ್ಮ, ಈಗ ಈ ಮೊದಲಿಂದ ಇದು ಇದ್ದಿದ್ದು ಕಾಲುವೆನಾ ಏನಿದು?
పోతా ఉండక బండి ట్రాక్టర్ గింట్ర అంతా పోతా
ಕಾಲುವೆ ಅಂತಾನೆ ಇರೋದು ಊರಿಗೆ, ಊರಿನ ನೀರು ಈ ಕಡೆ ಬರುತ್ತೆ ಅಂತ ಇಟ್ಟಿರೋದು.
ಹಾಂ ಹಾಂ.
ఏది మాట్లాడితే మీ అప్పని కాదురా అన్నాక ఏది
ಆದರೆ ನಮಗೆ ದಾರಿನೇ ಇದು, ಬೇರೆ ದಾರಿ ಇಲ್ಲ.
ಈಗ ಹೊಲಗಳಿಗೆ, ಈ ಕಡೆ ಹೊಲಗಳಿಗೆ ದಾರಿ ಇದೆನಾ ಇರೋದು?
ಇದರಲ್ಲೇ ರೋಡ್ ಮಾಡಬೇಕು.
ಇದೆ.
ಹ್ಞೂ, ಇದೇ ಇರೋದು, ಇನ್ಯಾವುದೂ ಇಲ್ಲ. ನಾವೆಲ್ಲ ಹೊಲ್ಗಳು ಮಾಡೋದು ಕೂಡ ಬಿಟ್ಟಿದ್ದೀವಿ ಸರ್, ಬರೋಕ್ಕಿಲ್ಲ ಅಂತ.
మన ఊర్లో అట్లా ఎవరు పూసుకునేది వాళ్ళు చెప్తారు
ಹೊಲಗಳು ಮಾಡೋಗೆಲ್ಲ ಬಿಟ್ಟಿದ್ದೀರಾ?
ಹ್ಞೂ,
మాట్లాడతారు
ಇದು ಕೆರೆ ಐತೆ,
ಬಿಟ್ಟಿದ್ದೀವಿ, ಏನು ಮಾಡ್ತಿಲ್ಲ ನಾವೀಗ.
అక్కర్లేకపోతే గొడ్డు కాదు మనిషి
ಎದುರು ಕೆರೆ ಅಂತ, ಆ ಕೆರೆಗೆ ದಾರಿ ಇದು.
ಕೆರೆಗೆ ದಾರಿ ಇದು.
ಈ ಕೀಲೇರಿಗೆ ಈ ಹೊಲಕ್ಕೆ ಹೋಗೋಕ್ಕೆ ದಾರಿನೇ ಇರೋದೇ ಇದು ಊರಿಗೆ.
ದಾರಿ ಜಮ್ನಹಳ್ಳಿ ಕೀಲೇರಿ ಎದುರು ಕೆರೆ
నంబరు
ಕೆರೆಯಲ್ಲಿ ಎಲ್ಲಿದೆ?
ಇದೆ, ಅದೇ ಕೆರೆ.
ಹಾಂ ಹಾಂ.
ಆ ಮರಗಳವೆ, ಮರಗಳಕ್ಕೆ ಆ ಕಡೆ ಕೆರೆ
ಹೊಲಗಳೆಲ್ಲ ನಾವೆಲ್ಲ ಬೋರಲ್ಲಿ ಹಾಕೊಂಡಿದ್ದೀವಿ ಸರ್, ಈಗ ಸದ್ಯಕ್ಕೆ ದಾರಿ ಇಲ್ಲ ಅಂತ ಏನು ಮಾಡ್ತಾ ಇಲ್ಲ.
కాదు, ఇప్పుడు ఇది ఎవరిది? మీది?
మాది.
ದಾರಿ ಇಲ್ಲ, ಏನು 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 ಮಾಡ್ತಾ ಇಲ್ಲ.
ಇಲ್ಲ ಸರ್, ಬಿಟ್ಟಿದ್ದೀವಿ.
వస్తాడు నారాయణ స్వామి.
కాదు, కాంట్రాక్టర్ పని చేసిన
ಇದು ರೋಡ್ ಮಾಡ್ಬೇಕು ಸರ್ ನಮಗೆ.
ಈಗ ನಿಮ್ಮ ಕಾಲುವೆಯಲ್ಲಿ ನಿಮ್ಗೆ ರಸ್ತೆ ಬೇಕು.
ಹ್ಞೂ, ಬೇಕು ಸರ್.
కాలువ చేపించినదే అది పెండింగ్ అట్లా ఇప్పుడు ఉంటుంది.
ಇಲ್ಲಾಂದರೆ ಈ ಕಡೆ ಬಂದು ನಾವು ಹೊಲಗಳೆಲ್ಲ ಮಾಡೋಕ್ಕಾಗಲ್ಲ.
ನಿಂಗೆ ಬೇರೆ ಕಾಲುವೆ ದಾರಿ ಬಿಟ್ಟರೆ ಬೇರೆ ದಾರಿ ನಿಮಗಿಲ್ಲ.
ಇಲ್ಲ ಸರ್, ಎಲ್ಲೂ ಇಲ್ಲ, ಇದೊಂದೇ ಇರೋದು.
ಹ್ಞೂ.
ಹೊಲಗಳಿಗೆ ಹೋಗ್ಬೇಕಂದ್ರೆ ಹಿಂಗೆ ಹೋಗ್ಬೇಕು.
ಹ್ಞೂ, ಇದು ರೆಡಿ ಮಾಡಿಸ್ಬೇಕು ಸರ್ ಇದು.
ಅಂದರೆ ಇದರಲ್ಲಿ ನೀರು ಹರಿಯುತ್ತಾ?
ಏನು ಸರ್?
ನೀರು ಹರಿಯುತ್ತಾ ಇದರಲ್ಲಿ?
ನೀರು ಕಾಲುವೆ ಅಂತ ಹೆಸರು ಗ್ರಾಮ
ನೀರು ಹೋಗುತ್ತಲ್ಲ,
మా ముఖ్యమైన దావా ఇది మోరే కావాలమ్మా
ಪಂಚಾಯತಿಯಿಂದ ಇದೆ ಸರ್ ಅದು. ಬಟ್ ರೋಡೇ ಇಲ್ಲ, ನಾವು ಇದರಿಂದನೇ ಬರಬೇಕು ಹೋಗಬೇಕು.
ఈడైతే మోరే ఇది ఈ దావా.
ನೀರು ಬಂದರೂ ಇದರಲ್ಲೇ ಬರ್ಬೇಕು ನಾವು.
ಅಂದರೆ ನೀರು ಬರೋಕ್ಕೂ ಇದೆ, ರೋಡು ರಸ್ತೆನೂ ಇದೆ ಇದೆ.
ಹ್ಞೂ, ರೋಡ್ಗೂ ರಸ್ತೆಗೂ ಇದೆ.
ಕಾಲುವೆ ಮಾಡಿದಾಗ ಅವಾಗ ರೋಡ್ ಆಗಲ್ಲ ನಿಮ್ಗೆ.
ಹ್ಞೂ, ಈಗ ಈ ಥರ ಇದೆ ಅಂತ ನಾವು ಹೊಲಗಳ ಬರೋಕ್ಕೆ ಆಗ್ತಿಲ್ಲ.
ಅಪ್ರೂವಲ್ ಎಲ್ಲ ಮಾಡಿಸ್ಕೊಂಡಿರ್ತಾರೆ, ಕೆಲಸ ಮಾಡ್ತಾ ಇಲ್ಲ ಅನ್ಸುತ್ತೆ.
పెండింగ్ ಅಲ್ಲಿ ಇತ್ತು.
ಇದು ನಮ್ಮ ಜಮನಹಳ್ಳಿ ಕೃಷ್ಣ ಅವ್ರಿಗೆ ಗೊತ್ತಾ? ಇದು ಗೊತ್ತು, ಗೊತ್ತಿರೋದು ಅದೇ ಪಂಚಾಯತಿಯಿಂದಾನೇ
ಗೊತ್ತು.
ಅವ್ರ ಹತ್ರ ಹಂಗೆ ಎಚ್ಚರಿಸಿ ಅಮ್ಮ, ಅವರೇ ಸರಿ ಮಾಡಿಕೊಡ್ತಾರೆ ಅಲ್ಲಿ ನೀವು ಹೇಳಿದ್ರೆ.
ಮಾಡ್ಸಿರ್ತಾರೆ.
వాళ్ళ ఊరు వాళ్ళు ఇద్దరు నంబర్లు ఏంటారు, ఒకరి మీద ఒకటి పోటీ వాళ్ళు మాట్లాడుకుంటారు.
ಅವ್ರು.
రెడీలు దానంతా పూలు పెట్టి ఇస్తే పనేనా అంత మాత్రం చేస్తే వాళ్ళకి 4 రోజులు.
తార్ రోడ్ చేయదప్పుడు మా నాన్న ఎత్తిండేదానికి గలాట్ చేయొచ్చు. నిలబెట్టే జేసీబీనే నిలబెట్టే.
ವರ್ಗೂ ಇರೋದಾ?
ಇಲ್ಲಿ ತನಕ ಐತೆ.
ಅವ್ರದ್ದು ಇನ್ನೂ ಈ ಕಡೆ ಇದೆ ಅಂತ ಇದ್ದಾರೆ. ಮತ್ತೆ ಎಲ್ಲರೂ ಮೂರೂರು ಅವ್ರನ್ನ ಸೇರಿಸಿ ಮಾತಾಡಿದ್ದಕ್ಕೆ ಅವ್ರು ಬಿಟ್ಕೊಟ್ಟಿದ್ದಾರೆ. ಬಟ್ ಇದು ರೋಡ್ ರೆಡಿ ಮಾಡ್ಬೇಕಮ್ಮ.
ಚಿಕ್ಕ ಮಾಡ್ಬಿಟ್ಟಿದ್ದಾರೆ. ಫೋರ್ ವೀಲರ್ ಬರ್ಬೇಕಂದ್ರೆ.
ಅಲ್ಲ, ಇದೇನು ತೋರಿಸ್ತಾ ಇದೆ ಇದು?
ఇదేం పరా?
ಗಡಿನಾ? ಅದೇ ಇವಾಗ ಇವರು
ಇದು 80 ಸರ್ವೆ ನಂಬರು, ಇದು 36, 36, 35. ಈ ಕಡೆ ಎಲ್ಲ 35 ಅಲ್ಲಿ ಬರ್ತದೆ, 36 ಇದೆ.
ಅಲ್ಲ, ಇವ್ರ ಸರ್ವೆ ನಂಬರ್ ಇಲ್ಲಿ ಬರ್ತದ ಇಲ್ಲ ಇವ್ರದೇ ಬರ್ತಾ ಇದೆಯಾ ಅಂತ?
ಕರೆಕ್ಟಾಗಿ ಸೆಂಟ್ರಲ್ ಇದೆ.
ಇವ್ರದೇ ಬರ್ತಾ ಇದೆಯಾ?
ಇಲ್ಲಿ ಸೆಂಟರ್ ಕರೆಕ್ಟಾಗಿದೆ.
ಅದೇ ಇವ್ರನ್ನ ಕನ್ವೀನಿಯನ್ಸ್ ಮಾಡಿ ಒಂದಿಷ್ಟು ಬಿಡಿಸ್ಕೊಂಡಿದ್ದಾರೆ. ಹೋಗ್ತಾ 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 ತುಂಬ ಚಿಕ್ಕದಾಗಿದೆ. ಈಗ ಇವ್ರೇನೋ ಕನ್ವೀನಿಯನ್ಸ್ ಆಗಿದಾರಂತೆ, ಹೊಡೆದಾಕಿದ್ದಾರೆ. ಅದೇ ಇದೇನೋ ಅಡ್ಗೆ
ಮಾತಾಡ್ತೀನಿ.
ಇದು ಹೋಗಿ
ಸಬ್ ಮಾಡಿದ್ರೆ ಇಲ್ಲಿಗೆ ಬರುತ್ತೆ ಸೆಂಟ್ರು.
ಇಲ್ಲ, ಅಲ್ಲಿ ಸಬ್ ಮಾಡಿ, ಅಲ್ಲಿ ಸಬ್ ಮಾಡಿದ್ರೆ ಅಲ್ಲಿ ಇರೋ ರೇಷನ್
ಇವ್ರು ಕೇಳ್ತಾ ಇರೋದು ಈ ಊರಿಗೆ ಬೇಕು ಅಂತ.
ಸಪ್ರೇಟ್ ಅಂದ್ರೆ ಒಂದೆಲ್ಲ ಸೆಂಟರ್ ತಗೊಂಡು ಮಾಡ್ಕೋಬೇಕು.
ಸೆಂಟ್ರ್ ಇನ್ನೇನು ಈ ಊರ್ಗೆ ಆ ಊರಿಗೆ ಅಂದ್ರೆ ಅದೇ ತಗೊಂಡು. ಈಗ ರೇಷನ್ದು ಅಂಗಡಿ ಬೇಕು, ಸಪರೇಟ್ ಇಲ್ಲಿ ಬೇಕು ಅಂತ ಇದ್ದಾರೆ. ಬೇಕು, ಮಿನಿಮಮ್ 120 ಕಾರ್ಡ್ ಬೇಕು.
ಅಲ್ಲ, ಇವಾಗ ವರ್ಧನಹಳ್ಳಿ ಇಲ್ಲಾಂದ್ರೆ ಜಮನಹಳ್ಳಿಗೆ ಟ್ಯಾಗ್ ಮಾಡ್ಬೋದು. ಈಗ ಗುಟ್ಟಳ್ಳಿಗೆ ಹೋಗೋ ಬದಲು ಅಷ್ಟು ದೂರ ಇವ್ ಹತ್ರ ಇದೆ.
ಗುಟ್ಟಳ್ಳಿಗೆ ಹೋಗೋ ಬದಲು ಟ್ಯಾಗ್ ಮಾಡಿ.
ಒಂದು ಕೆಲಸ ಮಾಡಿ ಹಂಗಾದ್ರೆ, ನೀವೆಲ್ಲ ಊರಲ್ಲಿ ಮಾತಾಡ್ಕೊಂಡು ನೀವು ವರ್ಧನಹಳ್ಳಿಗೆ ಹೋಗ್ತೀರಾ ಇಲ್ಲ ಜಮನಹಳ್ಳಿಗೆ ಹೋಗ್ತೀರಾ ಮಾತಾಡ್ಕೊಂಡು ಎಲ್ಲ ಬರ್ದು ಅರ್ಜಿ ಹಾಕಿ ಕೊಡಿ ಅರ್ಜಿ, ನಾವು ಇದಕ್ಕೆ ಟ್ಯಾಗ್ ಮಾಡ್ತೀವಿ.
ಬೇಕು ಅಂತ.
ಹಂಗ್ ಮಾಡಿ ಮೇಡಮ್.
ಇದು ಹತ್ರ ಅಲ್ಲ ನಿಮ್ಗೆ?
ಇದು ಅಷ್ಟೇ, ಅದು ಅಷ್ಟೇ, ಯಾವ್ದಾದ್ರು ಮಾತಾಡ್ಕೊಬೇಕು.
ಅಲ್ಲಿ ನೀವು ಮಾತಾಡ್ಕೊಳ್ಳಿ. ಊರಲ್ಲಿ ಮಾತಾಡ್ಕೊಂಡ್ರೆ.
ಇವೆಲ್ಲ ಅಷ್ಟೇ ಮೇಡಮ್, ಏನಾದ್ರು ಸರ್ಕಾರಕ್ಕೆ ಸರಿ.
ಇದೇನು
ಸರ್, ಗಿರೀಶ್ ಸರ್, ಇವಾಗ ಇಲ್ಲಿ ಹೇಳಿದ್ರಲ್ಲ ರೋಡ್ ಇಲ್ಲೆಲ್ಲ ಸೆಂಟ್ರಿಗೆ ಬರುತ್ತೆ ಅಂತ, ಹೊಲಗಳ ಸೆಂಟ್ರಲ್ಲಿ ಇದೆ ಅನ್ನೋದಾ?
ಇದು.
తీసుకున్న పర్వాలేదు.